ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ನ ಶ್ರೀ ಮರಿಯಪ್ಪ ಬಾಳಪ್ಪ ಕಳ್ಕೊಂಡನವರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನರೇಗಲ್ನಲ್ಲಿ 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ ಕ್ರೀಡೆ, ಎನ್ಎಸ್ಎಸ್, ಎನ್ಸಿಸಿ ಹಾಗೂ ಯುವ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಸಮಾರಂಭದಲ್ಲಿ ಉದ್ಘಾಟಕರಾಗಿ ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ GS Patil ಅವರು ಭಾಗವಹಿಸಿದ್ದರು. ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಸಮಿತಿ, ಮುಖ್ಯ ಅತಿಥಿಗಳು ಡಾಕ್ಟರ್ SF Siddanakoppa, ಪ್ರಿನ್ಸಿಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗದಗ್ ಮತ್ತು ನರೇಗಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಿಬ್ಬಂದಿ ವರ್ಗ ಹಾಗೂ ಕಾಂಗ್ರೆಸ್ಸಿನ ಯುವ ಮುಖಂಡರು ಆದಂತಹ ಶಿವನಗೌಡ ಪಾಟೀಲ್, ಅಲ್ಲಾಬಕ್ಷಿ ನದಾಫ್, ಶೇಖಪ್ಪ ಜುಟ್ಲದ್, ಶೇಖಪ್ಪ ಕೆಂಗಾರ್, ಗುಡ್ದಪ್ಪ ಗೋಡಿ, ಸಂತೋಷ್ ಹನುಮಸಾಗರ್, ಸದ್ದಾಂ, ಕಾಲೇಜಿನ ಸಿಬ್ಬಂದಿ ವರ್ಗವು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶಿವಸಂಗಯ್ಯ ಸಾಂತೈನ್ಮಠ, NKS TV 4, Naregal.
ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗ ಮತ್ತು ನಿಮ್ಮನ್ನೆಲ್ಲ ನೋಡಿದಾಗ ಬಹುಶಃ ನಮ್ಮ ಹಿಂದಿನ ನನ್ನ ವಿದ್ಯಾರ್ಥಿ ಜೀವನ ಕೂಡ ನೆನಪು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ವೇದಿಕೆ ಮೇಲೆ ಕುಂತಾಗ ನಾನು ಕೂಡ ಅವತ್ತಿನ ನಮ್ಮ ವಿದ್ಯಾರ್ಥಿ ಜೀವನ ಯಾವ ರೀತಿಯಾಗಿತ್ತು ಅನ್ನೋ ಕೆಲವು ಕಲ್ಪನೆಗಳನ್ನು ಕೂಡ ಮಾಡಿಕೊಂಡೆ. ಅದಕ್ಕಿದೊಂದು ಕಾರ್ಯಕ್ರಮ ಬಹಳ ಮಹತ್ವ ಇರ್ತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ಪ್ರೊಫೆಸರ್ ಸಿದ್ದೇಕೊಪ್ಪ ಅವರು ಹೇಳ್ದಂಗೆ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ನರೇಗಲ್ ಎಲ್ಲ ರೀತಿಯಿಂದ ಇವತ್ತು ತನ್ನದೇ ಶೈಕ್ಷಣಿಕ ರಂಗದಲ್ಲಿ, ಅದರಾಗೂ ಈ ಕಾಲೇಜ್ ಶಿಕ್ಷಣ ರಂಗದಲ್ಲಿ ತನ್ನದೇ ಆದಂಥ ಒಂದು ಛಾಪವನ್ನು ಎಲ್ಲ ಮೂಡಿಸಿದೆ. ಶೈಕ್ಷಣಿಕವಾಗಿ, ಕ್ರೀಡೆಗಳಲ್ಲಿ ಮತ್ತು ವಿವಿಧ ಚಟುವಟಿಕೆಗಳಲ್ಲಿ. ಇವತ್ತು ನಾನು ಕೇಳಿದೆ, ಈ ಕಾಲೇಜಿನ ರಿಸಲ್ಟ್ ಎಷ್ಟಾಗಿದ್ದು ರೀ ಸರ್ ಅಂತ, ರಿಸಲ್ಟ್ ಎಷ್ಟಾಗಿತ್ತು ರೀ ಸರ್ ಅಂತ ಕೇಳಿದೆ. 85% ಅಷ್ಟು ರಿಸಲ್ಟ್ ಆಗಿದೆ ಅನ್ನೋ ವಿಚಾರ ಹೇಳಿದರು. ನಿಜವಾಗಿಯೂ ಇದು ಭಾಳ ಒಂದು ಒಳ್ಳೆಯ ಸಾಧನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಷ್ಟೆಲ್ಲ ಇದ್ದರೂ ಕೂಡ ಇನ್ನೂ ಕೆಲವು ಅದ್ರ ಮುಖ್ಯವಾಗಿ ನಿಮಗೆ ರಸ್ತೆದ, ಕಾಲೇಜಿನ ರಸ್ತೆದ ಅವಶ್ಯಕತೆ ಭಾಳ ವರ್ಷದಿಂದ ಇದು ನೆನಗುದಿಗೆ ಬಿದ್ದಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮೆಲ್ಲ ಪ್ರೊಫೆಸರ್ ಬೈಕ್ ಏನಿದೆ, ಇಲ್ಲೊಂದು ಪದವಿ ಪೂರ್ವ ಕಾಲೇಜಿನ ಹಾಸ್ಟೆಲ್ ಆಗಬೇಕನ್ನೋ ಬಯಕೆ ಕೂಡ ಇವತ್ತು ಎಲ್ಲರ ಬಯಕಿದೆ. ಅದಕ್ಕೆ ಅದನ್ನು ಅವೆರಡು ಕೆಲಸಗಳ ಬಗ್ಗೆ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನ ಮುಂದಿನ ದಿವಸಗಳಲ್ಲಿ ಮಾಡಿ ಅವಕ್ಕೆ ಏನಾದರೂ ಪರಿಹಾರ ಕಂಡುಹಿಡಿಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ, ಅದರಾಗ ನಮ್ಮ ಸರ್ಕಾರ, ನಾವೆಲ್ಲ ಚುನಾವಣೆ ಪೂರ್ವದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ನಿಮಗೆಲ್ಲ ಕೊಟ್ಟಿದ್ವಿ. ಯಾರಿಗೆ? ಬಡವರಿಗೆ, ನಿರ್ಗತಿಕರಿಗೆ, ಯಾರಿಗೆ ದಿನನಿತ್ಯ ತಮ್ಮ ಜೀವನವನ್ನು ನಡೆಸಲಿಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆಲ್ಲ ನೀವೆಲ್ಲ ನಮಗೆ ಬೆಂಬಲ ಆಶೀರ್ವಾದ ಮಾಡಿದರೆ 5 ಕಾರ್ಯಕ್ರಮಗಳನ್ನು ಅನುಷ್ಠಾನದಲ್ಲಿ ತರ್ತೀವಿ ಅನ್ನೋ ಮಾತು ನಾವೆಲ್ಲ ಹೇಳಿದ್ವಿ. ಇವತ್ತು ಅಂಥ ಪರಿಸ್ಥಿತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಜಾರಿಯಲ್ಲಿ ತಂದಿದ್ದಾರೆ. ಎಲ್ಲ ಹೊರೆ ಯಾರ ಮೇಲೆ? ನಿಮ್ಮ ಮೇಲೆ ಅಲ್ಲ, ಪಾಲಕರ ಮೇಲೆ. ಅಂತ ಹೊರೆ ಇದ್ದಾಗ ಏನು ಮಾಡ್ತಾರೆ? ಯಾರು ಒಬ್ಬೊಬ್ಬರಿಗೆ ಮುಂದೆ ಅವ್ರು ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದೀರಿ, ನಿಮ್ಮ ಭವಿಷ್ಯ ಎಲ್ಲ ಉಜ್ವಲ ಆಗಲಿ, ಈ ದೇಶದ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನೀವೆಲ್ಲ ಹೊರಹೊಮ್ಮರಿ. ನಾಳೆ ನಿಮ್ಗೆ ಅವಕಾಶ ಕೊಟ್ಟಂತ ಸೇವೆ ಮಾಡುವ ಅವಕಾಶ ಬಂದಾಗ
ಅದು ಕಾಲೇಜಿಗೂ ಕೊಟ್ಟಾರೆ, ಅದನ್ನು ಕೊಟ್ಟಾರೆ ಸರ್. ಆಮೇಲೆ ಅಲ್ಲೇ ಇದ್ದುಕೊಂಡು ರೆಸಿಡೆನ್ಷಿಯಲ್ ಅದನ್ನು ಈಗ ಆ್ಯಕ್ಚುಲಿ ನಮ್ಮ ರೋಣಕ್ಕೆ ಈಗೇನು ನಾವು ಕಾಲೇಜಿಗೆ ಪ್ರಾರಂಭ ಮಾಡ್ಬೇಕಂತೇಳಿ ತಾವೇನು ಶಿಫಾರಸು ಮಾಡೀರಿ. ಈಗ ಅದನ್ನು ವಸತಿಯುಕ್ತ ಶಾಲೆ ಮಾಡಿಬಿಟ್ರಂತಂದ್ರೆ ಅದು ಭಾಳ ಇದಾಗ್ತದೆ, ಸೂಕ್ತ ಆಗ್ತದೆ.
ಈಗಾಗಲೇ ರೆಸಿಡೆನ್ಷಿಯಲ್ ಮಾಡ್ಯಾರಲ್ರಿ, ಹೆಂಗೈತೆ ಅದಕ್ಕೆ?
ಹ್ಞೂ ಸರ್. ಅದಕ್ಕೆ ಎಲ್ಲ ಭಾಳ ಸರ್, ಮ್ಯಾಕ್ಸಿಮಮ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ.
ಮಕ್ಕಳು ಬರ್ತಾವ? ಹೌದು.
ಬಡ ವಿದ್ಯಾರ್ಥಿಗಳು ಸಾಕಷ್ಟು ಈಗ ಹಾವೇರಿ ಒಳಗೆ ಒಂದು ಮಾಡೆಲ್ ಐತಿ. ಮೊನ್ನೆ ಹಿಂದೆ ಬೊಮ್ಮಾಯಿ ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ಅವರ ಉದ್ಘಾಟನೆ ಮಾಡ್ಯಾರ ಸರ್, ಮಾಡ್ಯಾರ. ಹಿಂಗಾಗಿ ನಮ್ಮ ಗದಗ ಜಿಲ್ಲೆಯೊಳಗೆ ರೋಣಕ್ಕೆ ಈಗ ಎಲ್ಲ ವ್ಯವಸ್ಥೆ ಐತಿ ಸರ್. ಕಟ್ಟಡ ಐತಿ, ಮತ್ತು ಈಗ ಅದು ಎಲ್ಲ ಸೌಕರ್ಯ ಐತಿ, ಹಾಸ್ಟೆಲ್ ಎಲ್ಲ ಆಗತ್ತೆ, ಎಲ್ಲ ಮನೆ ಎಲ್ಲ ಐತಿ.
ಹಾಸ್ಟೆಲ್, ಪ್ರಿನ್ಸಿಪಲ್ ರೂಮ್ ಅದು ಸರ್, ಎಲ್ಲ ಅದಾವೆ.
ಅದು ಆಗಿಬಿಡ್ತು ಅಂತಂದ್ರೆ ಈಗೇನು ನಾವು ಪ್ರಾರಂಭ ಮಾಡ್ಬೇಕಂತ ಮಾಡಿರಿ ಸರ್ ತಾವು ಅದನ್ನು ವಸತಿ ಇದು ಮಾಡಿಬಿಟ್ರೆ ಅಂತಂದ್ರೆ ಒಂದು ಮಾಡೆಲ್ ಆಗಿಬಿಡುತ್ತೆ ಸರ್ ಗದಗ ಡಿಸ್ಟಿಕ್ಕಿಗೆ. ಅದು ತಮ್ಮ ಒಂದು ಹಸ್ತದಿಂದ ಅದು ಉದ್ಘಾಟನೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಅಂತಂದ್ರೆ ಇಲ್ಲಿ ಭಾಗದ ವಿದ್ಯಾರ್ಥಿಗಳಿಗೆ ಭಾಳ ಸೂಕ್ತ ಆಗುತ್ತೆ.
ಗದಗ ಡಿಸ್ಟಿಕ್ಕಿಗೆ ಕೊಡಲಿಲ್ಲ ಸರ್.
ಇದೊಂದು ಮನವಿ ಸರ್ ಅದು ತಮ್ಮ.
ಕೊಪ್ಪಳಕ್ಕೆ ಬಂದೆ ಸರ್, ಹಾವೇರಿಗೆ ಬಂದೆ ಸರ್, ಇದು ಉಳ್ಕೊಂಡೆ ಸರ್.
ಮೊನ್ನೆ ಇದು ಜಿಲ್ಲಾಧಿಕಾರಿಗಳಿಗೆ ಕೂಡ ನಾವು ವರದಿ ಕೊಟ್ಟಿವಿ ಸರ್. ಆಮೇಲೆ ಅನುಪಾಲನಾ ವರದಿ ಒಳಗೆ ಎಲ್ಲ ಕಾಲೇಜಿಂದ ಇದನ್ನು ಬರೆದ್ವಿ ಸರ್, ಬರೆದು ಹಿಂಗಾಗಬೇಕು ಅಂತೇಳಿ. ಆದರೆ ಈ ವಸತಿಯುಕ್ತ ಕಾಲೇಜ್ ಮಾಡ್ಬೇಕಂದ್ರೆ ತಾವು ಅದಕ್ಕೆ ಶಿಫಾರಸು ಮಾಡ್ಬೇಕು ಸರ್, ಅದು ಬೇರೆ ಯಾರು ಮಾಡೋಕ್ಕಾಗೋದಿಲ್ಲ.